ಭತ್ತ ನಾಟಿ ಮಾಡತಕ್ಕಂತ ಕಾರ್ಯಕ್ರಮದಲ್ಲಿ ಇಡೀ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು ಅತ್ಯಂತ ಉತ್ಸಾಹದಲ್ಲಿ ಏನು ಭತ್ತದ ನಾಟಿಯ ಕಾರ್ಯಕ್ರಮಗಳು ನಡೀತಾ ಇದೆ ಈ ಒಂದು ಸಂದರ್ಭದಲ್ಲಿ ಪುಟ್ಟರಾಜಣ್ಣ ಅವರು ರೀತಿಯಲ್ಲಿ ಎರಡ್ ಸಾವಿರದ ಹದಿನೆಂಟು ಆಗಸ್ಟ್ ಹನ್ನನೇ ಹನ್ನೊಂದನೇ ತಾರೀಕಿನಂದು ಅವತ್ತು ನಾನು ಭತ್ತದ ನಾಟಿ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಯಾಗಿ ನಿಮ್ಮ ಜೊತೆಯಲ್ಲಿ ಬೆರೆತಿದ್ದೆ ಇವತ್ತು ಕೇಂದ್ರದ ಸಚಿವನಾಗಿ ನಿಮ್ಮ ಒಂದು ಆಶೀರ್ವಾದ ಬಲದಿಂದ ಮಂಡ್ಯ ಜಿಲ್ಲೆಯ ಜನತೆಯ ಆಶೀರ್ವಾದ ಬಲದಿಂದ ಸಂಸತ್ ಸದಸ್ಯನಾಗಿ ನೀವು ಕೊಟ್ಟಂತ ಒಂದು ಆ ಶಕ್ತಿ ಏನಿದೆ ಕೇಂದ್ರದಲ್ಲಿ ಸಚಿವನಾಗಿ ಇವತ್ತು ನಿಮ್ಮ ಜೊತೆಗೂಡಿ ಇವತ್ತು ಭತ್ತದ ನಾಟ್ಯ ಕಾರ್ಯಕ್ರಮದಲ್ಲಿ ನನ್ನ ಹಳ್ಳಿಯ ತಾಯಂದ್ರ ಜೊತೆಯಲ್ಲಿ ಬೆರೆತು ಭತ್ತ ನಾಟ್ಯ ಕಾರ್ಯಕ್ರಮದಲ್ಲಿ ನಿಮ್ಮ ಜೊತೆಯಲ್ಲಿ ಇದ್ದೇನೆ ಒಂದು ನಿಮ್ಮಲ್ಲಿ ನಾನು ಹೇಳ್ತಕ್ಕಂಥದ್ದು ನಮ್ಮ ಹಳ್ಳಿಯಲ್ಲಿ ಒಂದು ನೆಮ್ಮದಿಯ ದಿನಗಳು ಬೇಕು ನನಗೆ ಯಾವುದೇ ರೀತಿಯ ಇತ್ತೀಚಿನ ದಿನಗಳಲ್ಲಿ ನಾವು ದೊಡ್ಡ ಮಟ್ಟದಲ್ಲಿ ಹಲವಾರು ರೀತಿಯ ಪ್ರಗತಿಗಳನ್ನು ಕಂಡ್ರು ನಮ್ಮ ಹಳ್ಳಿಯ ಒಂದು ಮೂಲ ನಾವೆಲ್ಲ ಸಣ್ಣ ಮಕ್ಕಳಿದ್ದು ದೊಡ್ಡವರು ಬಹಳ ಜನ ಇದ್ದೀರಿ ಇಲ್ಲಿ ಹಿರಿಯರು ಅವತ್ತಿನ ದಿನಗಳಲ್ಲಿ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳು ಇಲ್ಲದೆ ಇದ್ರು ವಿದ್ಯುತ್ ಶಕ್ತಿಯ ಒಂದು ಬೆಳಕನ್ನು ನೀವು ಕಾಣ್ತಾ ಇರಲಿಲ್ಲ ರಸ್ತೆಗಳಿಲ್ಲ ಅಂತ ದಿನಗಳಲ್ಲೂ ನೀವು ನೆಮ್ಮದಿಯ ಬದುಕನ್ನ ಕಂಡ್ರೆ ನೀವು ಆರ್ಥಿಕವಾಗಿ ದೊಡ್ಡ ಮಟ್ಟದ ಶಕ್ತಿ ಇಲ್ಲದೇ ಇದ್ರು ಆದರೆ ಇವತ್ತು ನಮ್ಮ ರೈತರ ಕುಟುಂಬಗಳ ಆ ಮೂಲ ದಯೆ ಅಂತಕ್ಕಂಥದ್ದು ಸತ್ಯ ಅಂತಕ್ಕಂಥದ್ದು ನ್ಯಾಯ ಅಂತಕ್ಕಂಥದ್ದು ಏನಿದೆ ಅದು ಇವತ್ತು ಸಮಾಜದಲ್ಲಿ ಕಾಣ್ತಾ ಇಲ್ಲ ನಾವು ನಾನು ನನ್ನ ಮಂಡ್ಯ ಜಿಲ್ಲೆಯ ಜನತೆಯ ಬಗ್ಗೆ ಹೇಳೋದಾದ್ರೆ ನೀವು ಮುಗ್ಧ ಜನ ಇದ್ದರೆ ಮಂಡ್ಯ ಜಿಲ್ಲೆಯ ಜನತೆ ನಮ್ಮದ್ರೆ ಪ್ರಾಣಕ್ಕೆ ಪ್ರಾಣ ಕೊಡ್ತಕ್ಕಂತ ಮುಗ್ಧ ಜ ನಿಮ್ಮ ಭಾವನೆಗಳೇನಿದೆ ನಾನು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಂಡಿದ್ದೇನೆ ನನಗೆ ಇವತ್ತು ನಿಮ್ಮ ಗಮನಕ್ಕೆ ನಾನು ತರೋದಾದರೆ ಇಲ್ಲಿ ಸಾವಿರಾರು ಜನ ನನ್ನ ತಾಯಂದ್ರ ಇದ್ದೀರಿ ನನಗೆ ಯಾರು ಜನ್ಮ ಕೊಟ್ಟಿರ್ತಕ್ಕಂಥ ತಾಯಂದಿರು ಇಲ್ಲದೇ ಇರಬಹುದು ಆದರೆ ನನ್ನನ್ನು ನಿಮ್ಮ ಕುಟುಂಬದ ಮಗ ಅಂತಕ್ಕಂಥ ರೀತಿಯಲ್ಲಿ ಇಲ್ಲಿಯವರಿಗೆ ಏನು ಬೆಳೆಸಿದ್ದೀರಿ ಹಲವಾರು ರೀತಿಯ ಟೀಕೆ ಟಿಪ್ಪಣಿಗಳನ್ನು ನಾವು ಕೇಳಿದ್ದೇವೆ ಹಲವಾರು ರೀತಿಯ ಲಘುವಾದ ಮಾತುಗಳನ್ನು ನಮ್ಮ ಮೇಲೆ ಹೇಳೋದನ್ನು ನಾನು ಗಮನಿಸಿದ್ದೇನೆ ಆದರೆ ಒಂದು ವಚನವನ್ನ ನಾನು ಈ ಒಂದು ಭೂಮಿ ತಾಯಿಯ ಈ ಒಂದು ಅರಳೆ ಕುಪ್ಪೆ ಗ್ರಾಮದ ಈ ಒಂದು ಭೂಮಿ ತಾಯಿ ನಿಮ್ಮನ್ನ ಏನು ಕಾಪಾಡ್ತಾ ಇದ್ದಾಳೆ ಈ ಒಂದು ಭತ್ತದ ನಾಟಿಯ ಕಾರ್ಯಕ್ರಮದ ಸಂದರ್ಭದಲ್ಲಿ ನಾಡಿನ ಜನತೆಗೆ ನಾನು ಒಂದು ಮಾತನ್ನ ಕೊಡ್ತೇನೆ ದಯವಿಟ್ಟು ನಮ್ಮನ್ನ ಕೆಲವರು ಹಲವಾರು ರೀತಿಯ ಒಂದು ಸಂಶಯಗಳು ಮೂಡ್ತಕ್ಕಂಥ ರೀತಿಯಲ್ಲಿ ಲಘುವಾಗಿ ಇತ್ತೀಚೆಗೆ ಮಾತನಾಡೋದೇನಿದೆ ನಮಗೆ ನೀವೆಲ್ಲ ದೇವರ ಸಮಾನ ದೇವರನ್ನ ನಂಬಿ ನಾವು ಬಂದಿದ್ದೇವೆ ದೇವೇಗೌಡರ ಕುಟುಂಬ ನನ್ನ ಒಂದು ವಚನ ಇವತ್ತು ಈ ಭೂಮಿ ತಾಯಿಯ ಒಂದು ನೆಲದಲ್ಲಿ ಕೂತು ನಾನು ಹೇಳ್ತಾ ಇದ್ದೇನೆ ನನಗೆ ಇವತ್ತು ಸಹ ನಾನು ನನ್ನ ರೈತ ಬಂಧುಗಳಿಗೆ ಯಾರು ಕೊಡ್ಲಿಕ್ಕೆ ಆಗದೆ ಕಾರ್ಯ ಕಾರ್ಯಕ್ರಮವನ್ನ ಕೊಟ್ಟಿದ್ದೇನೆ ಅಂತಕ್ಕಂಥದ್ದು ಹೇಳಲಿಕ್ಕೆ ತಯಾರಾಗಿಲ್ಲ ಬಹುಶಃ ನಾನು ಮೂರು ಬಾರಿ ನನ್ನ ಒಂದು ಜೀವನದ ಬದುಕೇನಿದೆ ನನಗೆ ಮೂರು ಬಾರಿ ಜನ್ಮವನ್ನ ತಾಯಿ ಚಾಮುಂಡೇಶ್ವರಿ ಕೊಟ್ಟಿದ್ದಾಳೆ ಇವತ್ತು ನಾನು ಮೂರನೇ ಬಾರಿ ಏನು ಬದುಕಿದ್ದೇನೆ ಈಗ ಒಂದು ಮೂರು ತಿಂಗಳ ಹಿಂದೆ ಮತ್ತೆ ಪುನಃ ಮೂರನೆಯ ಒಂದು ವಾರ್ ರಿಪ್ಲೇಸ್ಮೆಂಟ್ ಏನಾಗಿದೆ ನನ್ನ ಆರೋಗ್ಯದ ಬಗ್ಗೆ ನಾನು ಚಿಂತೆ ಮಾಡಲ್ಲ ಆದರೆ ನನಗಿರ್ತಕ್ಕಂಥ ಒಂದು ಸವಾಲು ನನ್ನ ನಾಡಿನ ಪ್ರತಿ ಕುಟುಂಬಗಳ ನನ್ನ ತಾಯಂದರು ನನ್ನ ರೈತ ಬಂಧುಗಳು ನೆಮ್ಮದಿಯ ಬದುಕು ನಮ್ಮ ಯುವಕರ ಒಂದು ಉದ್ಯೋಗ ಇದೆಲ್ಲವನ್ನ ಇವತ್ತು ಕಾರ್ಯರೂಪಕ್ಕೆ ತರಲಿಕ್ಕೆ ಪ್ರಾಮಾಣಿಕವಾಗಿ ನಾನು ದುಡಿಮೆ ಮಾಡಲಿಕ್ಕೆ ನಾನು ಇವತ್ತು ತಯಾರಾಗಿದ್ದೇನೆ ಯಾರ ಮಾತುಗಳಿಗೂ ನೀವು ಬೆಲೆ ಕೊಡಬೇಡಿ ಬೆಳೆಸಿದ್ದೀರಿ ನೀವು ನಿಮಗೆ ನಾವು ದ್ರೋಹ ಮಾಡಿದ್ರೆ ನನಗೆ ಜನ್ಮ ಕೊಟ್ಟಂತ ನನ್ನ ತಂದೆ ತಾಯಂದ್ರಿಗೆ ನಾನು ದ್ರೋಹ ಮಾಡಿದಾಗೆ ಅಂತಕ್ಕಂಥದ್ದು ನನ್ನ ಇಟ್ಕೊಂಡಿದ್ದೇನೆ ಇವತ್ತು ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ ನನ್ನ ಕಲ್ಪನೆಗಳೇ ಬೇರೆ ಇದೆ ಸಂಪೂರ್ಣವಾದಂತಹ ಐದು ವರ್ಷದ ಸರ್ಕಾರ ಈ ನಾಡಿನ ಜನತೆ ನನ್ನ ಕೈನಲ್ಲಿ ಕೊಟ್ಟಿದ್ರೆ ಇಷ್ಟೊತ್ತಿಗೆ ಈ ರಾಜ್ಯದಲ್ಲಿ ಹಲವಾರು ಬದಲಾವಣೆಗಳನ್ನು ನನ್ನ ಹಳ್ಳಿಯ ಜನತೆಯ ಬದುಕನ್ನು ಸರಿಪಡಿಸಲಿಕ್ಕೆ ನಾನು ಬರೀ ನಮ್ಮ ಒಕ್ಕಲಿಗ ಸಮಾಜ ಕೇಳ ನಾನು ಜಾತಿಗಿಂತ ಹೆಚ್ಚಾಗಿ ಮನುಷ್ಯತ್ವದ ಜಾತಿ ಏನಿದೆ ಅದನ್ನ ಗೌರವಿಸ್ತಕ್ಕಂಥವ್ರು ನಾನು ಐದು ವರ್ಷದ ಸ್ವತಂತ್ರ ಸರ್ಕಾರ ನನ್ನ ಕೈನಲ್ಲಿ ಈ ನಾಡಿನ ಜನತೆ ಕೊಟ್ಟಿದ್ರೆ ಇವತ್ತೇನು ಭ್ರಷ್ಟಾಚಾರದ ಬಗ್ಗೆ ನಾಡಿನ ಒಂದು ಸರ್ಕಾರಗಳು ಹಣವನ್ನು ನಿಮ್ಮ ತೆರಿಗೆ ಹಣವನ್ನು ಲೂಟಿ ಮಾಡಿ ಯಾವ ರೀತಿ ಇವತ್ತು ಒಂದು ಭಯ ಭಕ್ತಿ ಇಲ್ಲದೆ ಇದ್ದಾರೆ ಇದೆಲ್ಲದಕ್ಕೂ ಕಡಿವಾಣ ಹಾಕಿ ನನ್ನ ಜನತೆಯ ಬದುಕನ್ನು ಸರಿಪಡಿಸಬೇಕು ಅನ್ನೋದು ನನ್ನ ಜೀವನದ ಸವಾಲಿದೆ ಈ ಮಣ್ಣಿಗೆ ನಾನು ಹೋಗೋದಕ್ಕಿಂತ ಮುಂಚೆ ಈ ನೆಲದಲ್ಲಿ ಕೂತಿಯನ್ನು ಮಾತನಾಡ್ತಾ ಇದ್ದೇನೆ ಒಂದು ವಚನವನ್ನ ಕೊಡ್ತೇನೆ ನನ್ನ ಮೇಲೆ ನಂಬಿಕೆ ಇಡಿ ನಿಮ್ಮ ಆಶೀರ್ವಾದದಲ್ಲಿ ಮುಂದಿನ ದಿನಗಳಲ್ಲಿ ಇವತ್ತು ನಾನು ಕೇಂದ್ರದ ಸಚಿವ ಸಚಿವನಾಗಿದ್ದೇನೆ ಅಂತ ಹೇಳಿ ಎಲ್ಲ ಕೆಲಸಗಳನ್ನ ನಾನು ತಂದು ಕೊಡ್ತೀನಿ ಅಂತ ಆಗೋದಿಲ್ಲ ಪರಿಸ್ಥಿತಿಗಳು ಏನಿದೆ ನನಗೆ ಗೊತ್ತಿದೆ ನನಗೆ ಇವತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡೋದಕ್ಕೂ ಕೇಂದ್ರದಲ್ಲಿ ಸಚಿವನಾಗಿ ಕೆಲಸ ಮಾಡಲಿಕ್ಕೂ ವ್ಯತ್ಯಾಸ ಇದೆ ಆದರೆ ಒಂದು ಮಾತನ್ನ ಕೊಡ್ತೇನೆ ಈಗಾಗಲೇ ಎರಡು ತಿಂಗಳು ನಾನು ಮಂತ್ರಿಯಾಗಿ ಈ ರಾಜ್ಯದಲ್ಲಿ ಕೆಲಸವನ್ನೇನು ಪ್ರಾರಂಭ ಮಾಡಿದ್ದೇನೆ ರಾಷ್ಟ್ರದಲ್ಲಿ ಒಂದು ಮಂಡ್ಯ ಜಿಲ್ಲೆಯ ನಮ್ಮ ಯುವಕರಿಗೆ ಕೆಲವು ಕಾರ್ಖಾನೆಗಳನ್ನು ತರಬೇಕು ಅಂತಕ್ಕಂಥದ್ದು ಒಂದು ಭಾಗ ಹಲವಾರು ಜನ ಮೆಕ್ಯಾನಿಕಲ್ ಇಂಜಿನಿಯರ್ ಇದ್ದೀರಿ ಇ ಸಿವಿಲ್ ಮಾಡಿದ್ದೀರಿ ಎಲೆಕ್ಟ್ರಾನಿಕ್ ಇಂಜಿನಿಯರ್ ಇದ್ದೀರಿ ಬಿ ಎ ಬಿ ಕಾಂ ಮಾಡಿದ್ದೀರಿ ಈಗಾಗಲೇ ಸುಮಾರು ನಮ್ಮ ಕಚೇರಿಗೆ ಒಂದು ಐನೂರಕ್ಕೂ ಹೆಚ್ಚಿನ ನಮ್ಮ ಯುವಕರು ನನ್ನ ಸಹೋದರಿಯರು ಕೆಲಸವನ್ನ ಕೇಳಿ ಅರ್ಜಿ ಕೊಟ್ಟಿದ್ದೀರಿ ಸದ್ಯದಲ್ಲೇ ಹಲವಾರು ಬಾದರ ಒಂದು ನಿಮಗೆ ಹೇಳೋದು ಎಲ್ಲಾ ಮಂಡ್ಯ ಜಿಲ್ಲೆಯಲ್ಲೇ ಕೆಲಸ ಕೊಡ್ಸಿ ಅಂತ ಹೇಳಿ ತಾವು ಒತ್ತಡ ಹಾಕಬಾರದು ನಿಮಗೆ ಒಳ್ಳೆಯ ಕೆಲಸವನ್ನ ಕೊಡ್ಲಿಕ್ಕೆ ಹಲವಾರು ದೊಡ್ಡ ದೊಡ್ಡ ಕಾರ್ಖಾನೆಗಳಲ್ಲಿ ಈಗಾಗಲೇ ಮಾತುಕತೆಯನ್ನು ಮಾಡ್ತಾ ಇದ್ದೇನೆ ಎಲ್ಲಿ ಕೆಲಸ ಸಿಕ್ಕಿದ್ರು ಹೋಗ್ಲಿಕ್ಕೆ ನೀವು ತಯಾರಾಗಿರ್ಬೇಕು ಒಳ್ಳೆಯ ಒಂದು ಕೆಲಸದಲ್ಲಿ ಹೆಚ್ಚಿನ ಒಂದು ನಿಮಗೆ ಅವಕಾಶಗಳಿದೆ ಅವಕಾಶವನ್ನ ಬಳಕೆ ಮಾಡ್ಕೋಬೇಕು ಅನ್ನೋದು ಹೇಳ್ತೇನೆ ಅದರ ಜೊತೆಗೆ ನನ್ನ ರೈತರ ಬಗ್ಗೆ ನನ್ನ ಮೂಲ ರೈತ ನನ್ನ ಮೂಲ ನನ್ನ ಹಳ್ಳಿಯ ತಾಯಂದರು ನಿಮ್ಮ ಬದುಕನ್ನ ಸರಿಪಡಿಸಲಿಕ್ಕೆ ನಾನು ಈಗಲೂ ಹೇಳಿದ್ದೇನೆ ಭೂಮಿಗೆ ಹೋಗೋದಕ್ಕಿಂತ ಮುಂಚೆ ನನ್ನ ಕೈನಲ್ಲಿ ಭಗವಂತ ನನ್ನನ್ನು ಮೂರನೇ ಬಾರಿ ಉಳಿಸಿರ್ತಕ್ಕಂಥದ್ದು ನಿಮ್ಮ ಬದುಕನ್ನ ಸರಿಪಡಿಸುವಂತಕ್ಕಂಥದ್ದು ಆ ಭಗವಂತ ನನಗೆ ಕೊಟ್ಟಿರ್ತಕ್ಕಂಥ ಜೀವ ಇದು ನಾನು ಒಂದು ಮಾತು ಕೊಡ್ತೇನೆ ಪ್ರತಿ ಕುಟುಂಬಗಳು ನೆಮ್ಮದಿಯಿಂದ ಬದುಕಬೇಕು ಅಂತ ದಿನಗಳನ್ನು ತರಲಿಕ್ಕೆ ತಾಯಿಯ ಆಶೀರ್ವಾದದಿಂದ ಚಾಮುಂಡೇಶ್ವರಿ ತಾಯಿಯ ಆಶೀರ್ವಾದದಿಂದ ನನಗೆ ವಿಶ್ವಾಸ ಇದೆ ಜನ ಇವತ್ತೇನಿ ಸರ್ಕಾರಗಳನ್ನು ನೋಡ್ತಾ ಇದ್ದಾರೆ ಒಂದು ಬಾರಿ ಇಡೀ ರಾಜ್ಯದ ಜನತೆ ನನ್ನ ನಾಯಕತ್ವದಲ್ಲಿ ಐದು ವರ್ಷದ ಸರ್ಕಾರ ಕೊಡ್ತಾರೆ ಅಂತಕ್ಕಂತ ನಂಬಿಕೆಯನ್ನಿಟ್ಟಿದ್ದೇನೆ ಆ ಐದು ವರ್ಷಗಳಲ್ಲಿ ನಾನು ಈ ನಾಡಿನ ಇವತ್ತು ಇರ್ತಕ್ಕಂತ ನಿಮ್ಮ ಹಣ ನನ್ನ ಹಣ ಅಲ್ಲ ಇದು ಈ ರಾಜ್ಯದ ಆರೂವರೆ ಕೋಟಿ ಜನತೆ ತೆರಿಗೆಯ ರೂಪದಲ್ಲಿ ಸರ್ಕಾರದ ಖಜಾನೆಗೆ ಹಣವನ್ನೇನು ತುಂಬಿಸ್ತೀರಿ ನಿಮ್ಮ ಕುಟುಂಬಗಳನ್ನ ನೆಮ್ಮದಿಯಿಂದ ಬದುಕಲಿಕ್ಕೆ ಒಬ್ಬ ಸಾಮಾನ್ಯ ಕುಟುಂಬ ಇರಲಿ ಆ ಕಾರ್ಯಕ್ರಮಗಳನ್ನು ತರದೇ ಇದ್ದರೆ ಸಾರ್ವಜನಿಕವಾಗಿ ನಿಮಗೆ ಮುಖ ತೋರಿಸಲ್ಲ ನಾನು ಆ ಶಪಥ ನಾನು ಮಾಡಿದ್ದೇನೆ ಈ ಮಣ್ಣಿನಲ್ಲಿ ಶಪಥ ಮಾಡ್ತಾ ಇದ್ದೇನೆ ಭಾಳ ಜನ ನಮ್ಮಿಂದ ಬೆಳೆದಂಥವರು ಯಾವ್ಯಾವ ರೀತಿ ನಮ್ಮನ್ನು ಮಾತನಾಡ್ತಾರೆ ನಮ್ಮ ಬಗ್ಗೆ ಅನ್ನೋದು ಗೊತ್ತು ನನಗೆ ಆದರೆ ನನಗೇನು ಬೇಜಾರಿಲ್ಲ ನನಗೆ ಬೇಕಾಗಿರೋದು ನಾನು ಈ ಭೂಮಿಗೆ ಹೋಗ್ತೀನಲ್ಲ ಆ ಭೂಮಿಗೆ ಹೋಗೋ ದಿನ ಇಲ್ಲಪ್ಪ ಈ ಹುಡುಗ ಒಳ್ಳೆ ಕೆಲಸ ಮಾಡಿ ನಮ್ಮನ್ನು ಉಳಿಸಿದ್ದಾನೆ ನಮ್ಮ ಕುಟುಂಬಗಳನ್ನು ಉಳಿಸಿದ್ದಾನೆ ಅನ್ನೋದು ಆ ಭೂಮಿಗೆ ನಾನು ಹೋಗ್ತಕ್ಕಂಥ ದಿನ ನೀವು ನನಗೇನೊಂದು ಪ್ರೀತಿಯಿಂದ ಕಣ್ಣಲ್ಲಿ ನೀರು ಹಾಕ್ತೀರಿ ಅದು ನನ್ನ ಆಸ್ತಿ ನಾನು ನಾನಿವತ್ತು ತಿಳ್ಕೊಂಡಿದ್ದೇನೆ ಅದರಿಂದ ಇವತ್ತು ಈ ಕಾರ್ಯಕ್ರಮದಲ್ಲಿ ಏನು ಭಾಗವಹಿಸಿದ್ದೇನೆ ತುಂಬ ಹೃದಯದಿಂದ ಬಂದಿದ್ದೇನೆ ನಿಮ್ಮಗಳ ಜೊತೆಯಲ್ಲಿ ನಿಮ್ಮ ಕಷ್ಟ ಸುಖಗಳಲ್ಲಿ ನಾನು ಬದುಕಬೇಕು ಅನ್ನೋದೇ ನನ್ನ ಚಿಂತನೆ ಇರತಕ್ಕಂಥದ್ದು ಇವತ್ತು ಪುಟ್ಟರಾಜಣ್ಣ ಅವರಿಗೆ ವಿಶೇಷವಾಗಿ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ ಪುಟ್ಟರಾಜಣ್ಣ ಅವರು ಇವತ್ತು ನಾನು ಏನೊಂದು ಮಾತು ಹೇಳಿದೆ ಇಲ್ಲ ಈ ಬಾರಿ ನಾನು ಕೆ ಆರ್ ಎಸ್ ಜಲಾಶಯ ಏನು ತುಂಬಿದೆ ಕಳೆದ ಎರಡು ವರ್ಷ ನಮ್ಮ ರೈತರು ನೊಂದಿದ್ದಾರೆ ಈ ಬಾರಿ ಮತ್ತೆ ಪುನಃ ನಾನು ಯಾವ ಒಂದು ಅರಳೆಕುಪ್ಪ ಗ್ರಾಮದಲ್ಲಿ ಕಳೆದ ಬಾರಿ ಬಂದು ನಾನೇನು ನಾಟಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ ಇವತ್ತು ಬಂದು ನನ್ನ ತಾಯಂದ್ರ ಜೊತೆ ಊಟ ಮಾಡಿ ಅವ್ರ ಜೊತೆಯಲ್ಲಿ ಇದ್ದು ಹೋಗ್ತೀನಿ ಅಂತಕ್ಕಂತ ಮಾತನ್ನ ಬಂದಿದ್ದೇನೆ ಇವತ್ತು ನಿಮ್ಮೆಲ್ಲರಿಗೆ ನನ್ನ ಒಂದು ವಾಗ್ದಾನ ಕೊಡ್ತಾ ಇದ್ದೇನೆ ಎರಡು ತಿಂಗಳಾಗಿದೆ ಯಾರು ನನ್ನ ಮೇಲೆ ಅನುಮಾನ ಪಡಬೇಡಿ ನನ್ನ ಯುವಕರಿಗೆ ವಿಶೇಷವಾಗಿ ಏನಪ್ಪ ನಮ್ಮ ಕುಮಾರಣ್ಣ ಏನೋ ಮಂಡ್ಯದಲ್ಲಿ ಗೆದ್ದು ನಾವು ಕಳಿಸಿದರೆ ಏನೋ ಮಂಡ್ಯಕ್ಕೆ ತಂದು ಬಿಡ್ತಾನೆ ಅಂತ ಹೇಳಿ ಆಸೆ ಇಟ್ಕೊಂಡಿದ್ದು ಇನ್ನೂ ಏನೋ ಕಾರ್ಯಕ್ರಮ ಕಾಣ್ತಾ ಇಲ್ವಲ್ಲ ಅಂತ ಹೇಳಿ ಯಾವ ನಿರಾಸೆಯನ್ನು ಹೊಂದಬೇಡಿ ನನ್ನ ಹೃದಯ ಡೆಲ್ಲಿ ಇದ್ರು ಮಂಡ್ಯದಲ್ಲಿ ಇದೆ ನಾನು ಬರ್ತಿಲ್ಲ ನಾನು ಅದರಿಂದ ಇವತ್ತು ಪುಟ್ರಾಜಣ್ಣ ಅವರಿಗೆ ವಿಶೇಷವಾಗಿ ನಾನು ನನ್ನ ಕೃತಜ್ಞತೆ ಸಲ್ಲಿಸ್ತೇನೆ ಇವತ್ತು ನಿಮ್ಮ ಜೊತೆ ಬೆರೀಲಿಕ್ಕೆ ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಏನು ಮಾಡಿದ್ದಾರೆ ಅದಕ್ಕೆ ಅವರಿಗೆ ನನ್ನ ಕೃತಜ್ಞತೆ ನಿಮ್ಮೆಲ್ಲರಿಗೆ ನನ್ನ ಮೇಲೆ ವಿಶ್ವಾಸ ಇಡಿ ನಿಮ್ಮ ವಿಶ್ವಾಸಕ್ಕೆ ದ್ರೋಹ ಮಾಡದೆ ನಿಮ್ಮ ಜೊತೆಯಲ್ಲಿ ಇದ್ದೇನೆ ನಿಮ್ಮ ಮಗನಾಗಿ ಏನೋದನ್ನ ಈ ಸಂದರ್ಭದಲ್ಲಿ ನಿಮ್ಮ ಗಮನಕ್ಕೆ ತರ್ತೀನಿ ಎಲ್ಲ ನನ್ನ ತಾಯಂದರಿಗೆ ಹಿರಿಯರಿಗೆ ನನ್ನ ಗೌರವ ಗೌರವಪೂರ್ವಕವಂತ ವಂದನೆಗಳು